ಮಾನ್ಯ ಸಂಸದರಿಗೆ ಧನ್ಯವಾದಗಳು. ಈಗ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಶೋಷಿತ ಸಮುದಾಯಗಳ ಧೀಮಂತ ನಾಯಕರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿಗಳು. ಇನ್ನೊಂದು ಮಾತು ಹೇಳ್ತೀನಿ, ಮುಂದಿನ ಭವಿಷ್ಯದ ಈ ರಾಜ್ಯದ ಚುಕ್ಕಾಣಿ ಹಿಡಿತಾ ಇರ್ತಕ್ಕಂಥ ನಾಯಕರು ಸನ್ಮಾನ್ಯ ಶ್ರೀ ಲೋಕೋಪ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ನಿಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತು ಇಪ್ಪತ್ತೈದನೇ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಪರಮ ಪೂಜ್ಯ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಉದ್ಘಾಟಕರು ನಮ್ಮೆಲ್ಲರ ಹಿರಿಯರು ಗೃಹ ಸಚಿವರಾದ ಸನ್ಮಾನ್ಯ G Parmeshwar ಜಿ ಅವರೇ, ಇನ್ನೋರ್ವ ಹಿರಿಯರು ಆತ್ಮೀಯರಾದ ಎಸ್ ಸಿ ಮಹದೇವಪ್ಪನವರೇ, ಈಗ ತಾನೇ ನಮ್ಮೆಲ್ಲ ಉದ್ದೇಶಿಸಿ ಮಾತಾಡುವಂತ ಬಳ್ಳಾರಿ ಲೋಕಸಭೆಯ ಸದಸ್ಯರಾದ ತುಕಾರಾಮ್ ಅವರೇ, ಮಾಜಿ ಸಂಸದರಾದ ಶಶಿಕುಮಾರ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಶಾಸಕ ಮಿತ್ರರೇ, ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯರಾದ ಜಗಳೂರು ಶಾಸಕರಾದ ದೇವೇಂದ್ರಪ್ಪನವರೇ, ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಕಳೆದ ಆರು ವರ್ಷಗಳ ಪೂರೈಸಿ ಇವತ್ತು ಏಳನೆಯ ಜಾತ್ರೆಯ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಜಾತ್ರೆಯ ಉದ್ದೇಶ ನಾವೆಲ್ಲ ಜಾಗೃತಿ ಆಗಬೇಕು, ನಮ್ಮ ಮುಂದಿನ ಸಮುದಾಯದ ಭವಿಷ್ಯವನ್ನು ನಿರೂಪಿಸಬೇಕು, ಅದಕ್ಕೆ ಬೇಕಾಗುವಂಥ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಬೇಕನ್ನೋದು ಜಾತ್ರೆಯ ಉದ್ದೇಶ. ಜಾತ್ರೆಯಲ್ಲಿ ಹಲವಾರು ಗೋಷ್ಠಿಗಳನ್ನ ಕಳೆದ ಎರಡು ಮೂರು ವರ್ಷ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಜಾತ್ರೆ ಜಾತ್ರೆ ಆಗೇ ಉಳಿಯಬಾರ್ದು. ಜಾತ್ರೆಯಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಪರಿಕಲ್ಪನೆ, ಉದ್ಯಮಿಗಳ ಬಗ್ಗೆ ಕಲ್ಪನೆ, ಉದ್ಯೋಗಗಳ ಅವಕಾಶಗಳ ಬಗ್ಗೆ ಕಲ್ಪನೆ ಕೊಡುವಂತ ಕೂಡ ಕಳೆದ ಮೂರು ವರ್ಷದಿಂದ ಜಾತ್ರಾ ಮಹೋತ್ಸವ ಮಾಡ್ತಾ ಇರೋದು ಬಹಳ ವಿಶೇಷವಾಗಿರುವಂತ ಕಾರ್ಯಕ್ರಮ.
ಈ ಮೂವರಿಂದ ಮೂರು ವಲಯಗಳಿಂದ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ, ಆರ್ಥಿಕ ಸಬಲತೆ, ಸರ್ಕಾರಿ ನೌಕರಿಗಳಲ್ಲಿ ನಮ್ಮ ಪ್ರಾಮುಖ್ಯತೆಯನ್ನು ತೋರಿಸುವಂತ ಕಾರ್ಯಕ್ರಮ ಕೂಡ ಆಗಬೇಕು ಅನ್ನೋ ನಮ್ಮ ಆಸೆ ಆಗಿತ್ತು. ಅದು ಫಲ ಕೊಡಬೇಕಾದ್ರೆ ಇನ್ನೂ ಹಲವಾರು ದಶಕಗಳ ಅವಶ್ಯಕತೆ ಇದೆ, ವರ್ಷಗಳ ಅವಶ್ಯಕತೆ ಇದೆ. ಈಗ ತಾನೇ ನಮ್ಮ ತುಕಾರಾಮ್ ಅವರು ಹೇಳಿದಂಗೆ, ನಮ್ಮ ಅಧ್ಯಕ್ಷರು ಹೇಳಿದಂಗೆ, ಮೀ ಬ್ಯಾಕ್ಲಾಗ್ ಹುದ್ದೆಗಳನ್ನ ಸುಮಾರು ವರ್ಷಗಳಿಂದ ಬಾಕಿ ಇದೆ ಎಸ್ ಸಿ ಎಸ್ ಟಿಗಳಿಗೆ. ಅದು ತುಂಬುವಂತ ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲೇ ಆಗ್ಬೇಕು, ನಮ್ಮ ಅವಧಿಯಲ್ಲೇ ಆಗ್ಬೇಕು. ಅದು ಇಪ್ಪತ್ತೆಂಟರ ಒಳಗಡೆ ಆ ನ್ಯಾಯ ಕೊಡಿಸುವಂತ ಪ್ರಯತ್ನ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಕೆಲವರಾದ್ರೂ ಅವರ ಭವಿಷ್ಯವನ್ನು ಕಟ್ಟಿಕೊಳ್ಳಿಕ್ಕೆ ಸಹಾಯಕ ಸಹಕಾರ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ವ್ಯಕ್ತ ಮಾಡ್ತಾ, ಇನ್ನು ಉದ್ಯಮಿಗಳಾಗಬೇಕು, ತಾವೆಲ್ಲ ಉದ್ಯೋಗಗಳಾಗಿ ಆಗಿ ಹೋಗಬಾರ್ದು, ಉದ್ಯಮಿಯಾಗಿ ತಾವು ಕೂಡ ಉದ್ಯಮಿ ನೌಕರಿ ಕೊಡುವಂತ ಸ್ಥಾನದಲ್ಲಿ ಇರಬೇಕಂತ ಕಲ್ಪನೆಯಿಂದ ಹದಿಮೂರು ಹದಿನೆಂಟು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಹಳಷ್ಟು ಕೆ ಡಿ ಬಿ ಲ್ಯಾಂಡ್ ಪಡೀಲಿಕ್ಕೆ ಸುಮಾರು ಎಪ್ಪತ್ತೈದರ ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ಭೂಮಿ ಖರೀದಿ ಮಾಡುವಂತ ಇರ್ಬೋದು. ಕೆ ಎಸ್ ಎಫ್ ಸಿಯಿಂದ ನಾಲ್ಕು ಪರ್ಸೆಂಟ್ರಲ್ಲಿ ಹತ್ತು ಕೋಟಿವರೆಗೆ ಸಾಲ ಕೊಡುವಂತ ಯೋಜನೆ ಇರಬಹುದು. ಇಂಥ ಹತ್ತು ಹಲವಾರು ಯೋಜನೆಗಳನ್ನ ನಮ್ಮ ಸರ್ಕಾರ ನಿರೂಪಿಸಿದೆ. ಕಾರಣ, ನೀವು ಕೂಡ ಉದ್ಯಮಿದಾರರಾಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಗೆ ನನ್ನ ಜನಾಂಗ ಬೇಡುಗಳ ಕೈ ಆಗ್ಬಾರ್ದು, ಕೊಡುಗಳ ಕೈ ಆಗ್ಬೇಕಂತ ಹೇಳಿದ್ರು ಅವ್ರು. ಆ ನಿಟ್ಟಿನಲ್ಲಿ ನಮ್ಮ ಸಮಾಜ ಚಿಂತನೆ ಮಾಡ್ಬೇಕು. ನಾವು ಕೂಡ ಕೊಡುಗಳ ದಾನಿಗಳಾಗಬೇಕನ್ನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ಅದು ನನಸಾಗಬೇಕಾದ್ರೆ ನೀವೆಲ್ಲ ಮುಂದೆ ಬರ್ಬೇಕನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆನ ವ್ಯಕ್ತ ಮಾಡ್ತಾ.